ಆಯುರ್ವೇದದ ಮೂಲಕ ದೇಹವನ್ನು ನಿರ್ವಿಷೀಕರಣಗೊಳಿಸುವ ಸರಳವಾದ ಮಾರ್ಗ. ಭಾರವಾದ ದೇಹ ಮತ್ತು ಜಡತ್ವದಂತಹ ಲಕ್ಷಣಗಳು, ಅನಿಯಮಿತ ಹಸಿವು ಅಥವಾ ಕಡಿಮೆ ಹಸಿವು, ಮೈಕೈ ನೋವು ಮತ್ತು ಕೀಲು ನೋವು. ಸಾಮಾನ್ಯವಾಗಿ ಮಾಂಸ, ಚೀಸ್, ಸಿಹಿ ತಿಂಡಿ ಮತ್ತು ಹುರಿದ ಆಹಾರಗಳಂತಹ ಕೆಲವು ಭಾರವಾದ ಆಹಾರವನ್ನು ಸೇವಿಸಿದ ಮರುದಿನ ಇದನ್ನು ಗಮನಿಸಬಹುದು. ಚರ್ಮವು ಮಂದ ಮತ್ತು ಹೊಳಪಿಲ್ಲದ ಕಲೆಗಳು, ಮೊಡವೆ ಇತ್ಯಾದಿಗಳಿಂದ ಕೂಡಿರುವುದು. ಉಬ್ಬಿದ ಹೊಟ್ಟೆ, ದೇಹದಲ್ಲಿ ಗ್ಯಾಸ್ ಉತ್ಪತ್ತಿ, ಬಾಯಲ್ಲಿ ಲೋಹಿಯ ರುಚಿ, ನಾಲಿಗೆಯ ಮೇಲೆ ಬಿಳಿ ಲೇಪನ, ದುರ್ವಾಸನೆ ಬೀರುವ ಉಸಿರು ಮತ್ತು ಬೆವರು, ಮಲಬದ್ಧತೆ, ದುರ್ವಾಸನೆ ಬೀರುವ ಮಲ, ಮಾನಸಿಕ ಅಸ್ಪಷ್ಟತೆ ಮತ್ತು ಶಕ್ತಿಯ ಕೊರತೆ, ದಣಿದ ಮತ್ತು ಮನಸ್ಸಿಲ್ಲದ ಭಾವನೆ, ಹೊಟ್ಟೆ, ಕಾಲುಗಳು ಅಥವಾ ದೇಹದಲ್ಲಿ ಭಾರವಾದ ಭಾವನೆ, ಮೂಗಿನ ದಟ್ಟಣೆ ಮತ್ತು ಉಸಿರಾಟದ ತೊಂದರೆ ಸೇರಿದಂತೆ ದೇಹದಲ್ಲಿ ಎಲ್ಲಿಯಾದರೂ ನಿರ್ಬಂಧಿತ ಭಾವನೆ, ಒಳ್ಳೆಯ ರಾತ್ರಿಯ ನಿದ್ರೆಯ ನಂತರವೂ ಸಹ ಬೆಳಗ್ಗೆ ಎದ್ದಾಗ ದಣಿದಿರುವ ಭಾವನೆ. ಈ ಎಲ್ಲ ಮೇಲ್ಕಂಡ ಸೂಚನೆಗಳಲ್ಲಿ ಕೆಲವನ್ನ ನೀವು ಗಮನಿಸಿದರೂ ಸಹ ಟಾಕ್ಸಿನ್ಗಳಿಂದ ನಿಮ್ಮ ದೇಹ ವಿಷಪೂರಿತವಾಗಿದೆ ಎಂದು ಅರ್ಥ. ತೂಕ ಇಳಿಸುವಿಕೆ, ಆರೋಗ್ಯಕರ ಚರ್ಮ ಮತ್ತು ಕೂದಲನ್ನು ಪಡೆಯಲು ದೇಹದಿಂದ ವಿಷವನ್ನು ಟಾಕ್ಸಿನ್ ತೊಡೆದು ಹಾಕುವ ಉದ್ದೇಶದಿಂದ ಪ್ರತಿಯೊಬ್ಬರೂ ಡಿಟಾಕ್ಸ್ ಯೋಜನೆಯನ್ನು ಅನುಸರಿಸುತ್ತಾರೆ. ದೇಹವನ್ನು ಈ ಟಾಕ್ಸಿನ್ಗಳಿಂದ ಮುಕ್ತಗೊಳಿಸಲು ಹಂಬಲಿಸುತ್ತಾರೆ. ಆದರೆ ಈ ಟಾಕ್ಸಿನ್ಗಳು ಯಾವುವು ಅಥವಾ ಅವು ದೇಹದಲ್ಲಿ ಹೇಗೆ ರೂಪಿತಗೊಳ್ಳುತ್ತವೆ ಮತ್ತು ಅವು ತಮ್ಮನ್ನು ಹೇಗೆ ಅನಾರೋಗ್ಯಕ್ಕೆ ಗುರಿಪಡಿಸುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಕೆಲವು ಸಮಸ್ಯೆಗಳು ಎಂದಿಗೂ ಗುಣಮುಖವಾಗುವುದಿಲ್ಲ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಯಾವುದೇ ಪ್ರಮಾಣದ ಔಷಧಿಗಳು, ಪರಿಹಾರಗಳು, ಮಸಾಜ್ಗಳು ಪರಿಣಾಮಕಾರಿ ಎಂದು ತೋರುತ್ತಿಲ್ಲ ಎಂದು ಭಾವಿಸಿದ್ದೀರಾ? ಆಧುನಿಕ ಔಷಧಗಳು ಇದಕ್ಕೆ ಉತ್ತರವನ್ನು ಹೊಂದಿಲ್ಲದಿರಬಹುದು, ಆದರೆ ಆಯುರ್ವೇದವು ಖಂಡಿತವಾಗಿಯೂ ವಿವರಣೆಯನ್ನು ಹೊಂದಿದೆ. ದೇಹದಲ್ಲಿ ಅಮ ಎಂಬ ವಿಲಕ್ಷಣವಾದ ವಿಷದ ಉಪಸ್ಥಿತಿಯು ಕೆಲವು ಕಾಯಿಲೆಗಳಿಗೆ ಕಾರಣವಾಗಿದೆ. ಇದಕ್ಕೆ ಚಿಕಿತ್ಸೆ ನೀಡುವ ಮೂಲಕ ಆಯುರ್ವೇದವು ಅನಾರೋಗ್ಯವನ್ನು ನಿವಾರಿಸುತ್ತದೆ. ಆಯುರ್ವೇದವು ಈ ವಿಷವನ್ನು ತೊಡೆದು ಹಾಕುವುದು, ಆರೋಗ್ಯವನ್ನು ಪುನಃಸ್ಥಾಪಿಸುವುದನ್ನು ಖಾತ್ರಿಪಡಿಸುವುದಲ್ಲದೆ ದೀರ್ಘಾವಧಿಯ ಜೀವನವನ್ನು ಶಕ್ತಗೊಳಿಸುತ್ತದೆ. ಆಯುರ್ವೇದವು ಅಗ್ನಿ ಎಂಬ ಇನ್ನೊಂದು ಅಸ್ತಿತ್ವವನ್ನು ಸಹ ವಿವರಿಸುತ್ತದೆ. ಈ ಪದದ ಅರ್ಥ ಅಕ್ಷರಶಃ ಬೆಂಕಿ, ಆದರೆ ಈ ಸಂದರ್ಭದಲ್ಲಿ ಇದರ ಅರ್ಥ ಜೀರ್ಣಕಾರಿ ಬೆಂಕಿ. ಅಗ್ನಿಯ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಜೈವಿಕ ಬೆಂಕಿ ಅಥವಾ ಶಾಖ ಎಂದು ವ್ಯಾಖ್ಯಾನಿಸಬಹುದು. ನಮ್ಮ ದೇಹದಲ್ಲಿ ನಡೆಯುವ ಜೀರ್ಣಕಾರಿ ಕಿಣ್ವಗಳು ಮತ್ತು ಚಯಾಪಚಯ ಕ್ರಿಯೆಗಳಿಗೆ ಇದನ್ನು ಹೋಲಿಸಬಹುದು. ಆಹಾರವನ್ನು ಒಡೆಯಲು, ಜೀರ್ಣಿಸಿಕೊಳ್ಳಲು, ಹೀರಿಕೊಳ್ಳಲು ಮತ್ತು ಸಂಯೋಜಿಸಲು ಸಹಾಯ ಮಾಡುತ್ತದೆ. ಮನುಷ್ಯನು ತನ್ನ ಅಗ್ನಿ ಅಥವಾ ಜೀರ್ಣಕಾರಿ ಬೆಂಕಿಯಷ್ಟು ವಯಸ್ಸಾಗಿರುತ್ತಾನೆ ಎಂದು ಆಯುರ್ವೇದ ಹೇಳುತ್ತದೆ. ಜೀರ್ಣಕಾರಿ ಬೆಂಕಿ ಪ್ರಬಲವಾಗಿರುವವರೆಗೆ ಅಮ ಅಥವಾ ಟಾಕ್ಸಿನ್ ದೇಹದಲ್ಲಿ ರೂಪುಗೊಳ್ಳಲು ಸಾಧ್ಯವಿಲ್ಲ.
ಅಮಾವನ್ನ ದೇಹದಲ್ಲಿ ವಿಷಕಾರಿ, ಭಾರವಾದ, ಜಿಗುಟಾದ, ದುರ್ವಾಸನೆ ಬೀರುವ ವಸ್ತು ಎಂದು ಆಯುರ್ವೇದದಲ್ಲಿ ಬಣ್ಣಿಸಲಾಗಿದೆ. ಬ್ಯಾಕ್ಟೀರಿಯಾದ ಆಕ್ರಮಣದಿಂದ ಕೂಡ ಆಮ ರೂಪುಗೊಳ್ಳುತ್ತದೆ. ಬ್ಯಾಕ್ಟೀರಿಯಾಗಳು ವಿಷಕಾರಿ ವಸ್ತುವನ್ನು ದೇಹದ ವ್ಯವಸ್ಥೆಯಲ್ಲಿ ಹೊರಸೂಸುತ್ತವೆ. ಇದನ್ನು ಆಮಕ್ಕೆ ಹೋಲಿಸಬಹುದು. ದೇಹದಲ್ಲಿ ಅಮ ಇರುವಿಕೆಯನ್ನು ಸೂಚಿಸುವ ಕೆಲವು ಉದಾಹರಣೆಗಳು ಈ ಕೆಳಗಿನಂತಿವೆ. ಎಸ್ಜಿಮಾ, ಸೋರಿಯಾಸಿಸ್, ಮಧುಮೇಹ, ಅಧಿಕ ತೂಕ ಅಥವಾ ಬೊಜ್ಜು, ಸಿಸ್ಟ್, ಫೈಬ್ರಾಯ್ಡ್ಗಳು, ಪಾಲಿಸಿಸ್ಟಿಕ್ ಅಂಡಾಶಯದ ಪರಿಸ್ಥಿತಿಗಳು, ನೋವಿನ ಅಥವಾ ಉರಿಯೂತದ ಕೀಲುಗಳು, ಮೊಡವೆ, ಎಸ್ಜಿಮಾ, ಮರುಕಳಿಸುವ ಶೀತ ಮತ್ತು ಕೆಮ್ಮು, ದೇಹದಲ್ಲಿನ ಅಮ ಟಾಕ್ಸಿನ್ಗಳ ಕೆಲವು ಚಿಹ್ನೆಗಳು ಮತ್ತು ಲಕ್ಷಣಗಳು. ಆಲೋವೆರಾ. ಆಲೋವೆರಾದ ನಿರ್ವಿಷಗೊಳಿಸುವ ಗುಣವು ವಿಷದ ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಇದು ಕರುಳನ್ನು ಶುದ್ಧಿಗೊಳಿಸುತ್ತದೆ. ಇದು ನಮ್ಮ ಕರುಳಿನ ಚಲನೆಯನ್ನು ಸುಗಮವಾಗಿ ಮತ್ತು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಆಮ್ಲ. ಆಯುರ್ವೇದವು ನಿಮ್ಮ ಊಟವನ್ನು ಆಮ್ಲದಿಂದ ತಯಾರಿಸಿದ ಪಾಕವಿಧಾನದೊಂದಿಗೆ ಪ್ರಾರಂಭಿಸಲು ಶಿಫಾರಸು ಮಾಡುತ್ತದೆ, ಏಕೆಂದರೆ ಇದು ತ್ಯಾಜ್ಯವನ್ನು ನಿರ್ವಿಷಗೊಳಿಸಲು ಮತ್ತು ಹೊರಹಾಕಲು ಸಹಾಯ ಮಾಡುತ್ತದೆ. ನಾರಿನಂಶದಿಂದ ಸಮೃದ್ಧವಾದ ಇದು ಕರುಳಿನ ಚಲನೆಯನ್ನು ನಿಯಂತ್ರಿಸುತ್ತದೆ ಮತ್ತು ಜೀರ್ಣಕಾರಿ ಬೆಂಕಿಯ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಇದು ಪೋಷಕಾಂಶಗಳನ್ನು ಉತ್ತಮವಾಗಿ ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತದೆ. ಹರದ್ ಆರೋಗ್ಯಕರ ಕರುಳಿನ ವಾತಾವರಣವನ್ನು ರೂಪಿಸುವ ಮೂಲಕ ಮತ್ತು ಆಹಾರದಿಂದ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಹೆಚ್ಚಿಸುವ ಮೂಲಕ ಹರ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಮೊರಿಂಗಾ. ಮೊರಿಂಗಾದ ಒಂದು ಪ್ರಮುಖ ಪ್ರಯೋಜನವೆಂದರೆ ಅದು ಪ್ರಬಲವಾದ ರೋಗನಿರೋಧಕ ವರ್ಧಕ. ಇದರ ಹೆಚ್ಚಿನ ಉತ್ಕರ್ಷಣ ನಿರೋಧಕ ಅಂಶವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಸೋಂಕುಗಳಿಂದ ನಿಮ್ಮನ್ನು ಸುರಕ್ಷಿತವಾಗಿರಿಸುತ್ತದೆ. ಇದಲ್ಲದೆ ಮೊರಿಂಗಾದಲ್ಲಿ ಕಬ್ಬಿಣ ಮತ್ತು ವಿಟಮಿನ್ ಎ ಪೋಷಕಾಂಶಗಳು ಸಮೃದ್ಧವಾಗಿವೆ. ಇದು ಪ್ರತಿರಕ್ಷಣಾ ವ್ಯವಸ್ಥೆಯ ಕಾರ್ಯವನ್ನು ಹೆಚ್ಚಿಸುತ್ತದೆ. ದಾಲ್ಚಿನ್ನಿ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಬಿಸಿ ಶಕ್ತಿಯೊಂದಿಗೆ ನೈಸರ್ಗಿಕ ಜೀರ್ಣಕಾರಿ ದಾಲ್ಚಿನ್ನಿ ತೊಗಟೆ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ. ವಾಯು, ಹೊಟ್ಟೆ ನೋವು, ಅತಿಸಾರ, ಡಿಸ್ಪೆಪ್ಸಿಯಾ, ಕೆರಳಿಸುವ ಕರುಳಿನ ಸಹಲಕ್ಷಣಗಳನ್ನು ನಿವಾರಿಸುತ್ತದೆ ಮತ್ತು ಯಕೃತ್ತಿನ ಕಾರ್ಯವನ್ನು ಸುಧಾರಿಸುತ್ತದೆ. ಈ ಎಲ್ಲ ಗಿಡಮೂಲಿಕೆಗಳನ್ನು ಹೊಂದಿರುವ ದೇಹ ಶುದ್ಧಂ ಸಿರಪ್ ಸಂಪೂರ್ಣವಾಗಿ ಸುರಕ್ಷಿತ ಮತ್ತು ಪರಿಣಾಮಕಾರಿ ಮತ್ತು ಯಾವುದೇ ಅಡ್ಡ ಪರಿಣಾಮಗಳಿರುವುದಿಲ್ಲ, ಏಕೆಂದರೆ ಇದು ನೂರು ಶೇಕಡ ನೈಸರ್ಗಿಕ ಆಯುರ್ವೇದದ ಉತ್ಪನ್ನವಾಗಿದೆ. ಇವುಗಳನ್ನು ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಬಳಸಬಹುದು, ಅಷ್ಟು ಸುರಕ್ಷಿತವಾಗಿದೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.